ದೇವಿಗೆ ಮಡಿಲ ತುಂಬುವಾಗ ಹೇಳುವ ಸಂಪ್ರದಾಯದ ಹಾಡು. ಮಡಿಲ ತುಂಬೋಣ ಬನ್ನಿ ದೇವಿಗೆ, ಜಗದೇವಿ ಜಗನ್ಮಾತೆಗೆ ಎಲ್ಲರೂ ಸೇರಿ. ಮಡಿಲ ತುಂಬೋಣ ಬನ್ನಿ ದೇವಿಗೆ, ಜಗದೇವಿ ಜಗನ್ಮಾತೆಗೆ ಎಲ್ಲರೂ ಸೇರಿ. ಪಟ್ಟು ಪೀತಾಂಬರ ಸೀರೆಯ ನೋಟು, ಘಲು ಘಲು ಎನ್ನುತ್ತ ಬಂದಳು ನೋಡಿ. ಘಲು ಘಲು ಎನ್ನುತ್ತ ಬಂದಳು ನೋಡಿ, ಹಸೆಮಣೆಯ ಮೇಲೆ ಕೂಡಲು ಹೇಳಿ. ಮಡಿಲ ತುಂಬೋಣ ಬನ್ನಿ ದೇವಿಗೆ, ಜಗದೇವಿ ಜಗನ್ಮಾತೆಗೆ ಎಲ್ಲರೂ ಸೇರಿ. ಹರಿಶಿನ ಕುಂಕುಮ ಹಾಲನ್ನು ನೀಡಿ, ತಾಂಬೂಲವ ನೀಡಿ ತಾಯಿ ಭವಾನಿಗೆ. ತಾಂಬೂಲವ ನೀಡಿ ತಾಯಿ ಭವಾನಿಗೆ, ಮೆಲ್ಲುವ ಪರಿನೋಡಿ ಎಂಥ ಮೋಡಿ. ಮಡಿಲ ತುಂಬೋಣ ಬನ್ನಿ ದೇವಿಗೆ, ಜಗದೇವಿ ಜಗನ್ಮಾತೆಗೆ ಎಲ್ಲರೂ ಸೇರಿ. ಮುಡಿಸಿರೆ ದೇವಿಗೆ ಮಲ್ಲಿಗೆಯ ಮಾಲೆ, ಹಚ್ಚಿರಿ ಗಂಧವ ಕೊರಳ ಮಾಲೆ. ಹಚ್ಚಿರಿ ಗಂಧವ ಕೊರಳ ಮಾಲೆ, ಎಂಥ ಪುಣ್ಯವೋ ಆ ಮಾತೆಯ ಲೀಲೆ. ಮಡಿಲ ತುಂಬೋಣ ಬನ್ನಿ ದೇವಿಗೆ, ಜಗದೇವಿ ಜಗನ್ಮಾತೆಗೆ ಎಲ್ಲರೂ ಸೇರಿ. ಅಕ್ಕಿ ಬೆಲ್ಲ ಬಳೆ ಬಿಚ್ಚೋಲೆಯನ್ನು, ಹಣ್ಣು ತೆಂಗಿನಕಾಯಿ ಪೂರ್ಣ ಫಲವನ್ನು. ಹಣ್ಣು ತೆಂಗಿನಕಾಯಿ ಪೂರ್ಣ ಫಲವನ್ನು ಅರ್ಪಿಸಿ ಅಮ್ಮಗೆ ಮಡಿಲಲ್ಲಿ.
ಮಡಿಲ ತುಂಬೋಣ ಬನ್ನಿ ದೇವಿಗೆ, ಜಗದೇವಿ ಜಗನ್ಮಾತೆಗೆ ಎಲ್ಲರೂ ಸೇರಿ. ಸೌಭಾಗ್ಯವ ನೀಡಿ ಕರವ ಮುಗಿದು ಪಾದಕ್ಕೆ ನೀಡಿ ಶಿರವ ಮಣಿದು, ಪಾದಕ್ಕೆ ನೀಡಿ ಶಿರವ ಮಣಿದು ಭವಾನಿ ವಂದಿತೆ ಬಾಗೇಶ್ವರಿಗೆ. ಮಡಿಲ ತುಂಬೋಣ ಬನ್ನಿ ದೇವಿಗೆ, ಜಗದೇವಿ ಜಗನ್ಮಾತೆಗೆ ಎಲ್ಲರೂ ಸೇರಿ. ಜಗದೇವಿ ಜಗನ್ಮಾತೆಗೆ ಎಲ್ಲರೂ ಸೇರಿ. ಜಗದೇವಿ ಜಗನ್ಮಾತೆಗೆ ಎಲ್ಲರೂ ಸೇರಿ.